Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಬುಧವಾರ 27ನೇ ತಾರೀಕು ನಮಗೆ ಗಣಪತಿಯ ಹಬ್ಬ. ಅತ್ಯದ್ಭುತವಾಗಿ ಎಲ್ಲ ದೇವಾನು ದೇವತೆಗಳಿಗೂ ಪೂಜೆ ಮಾಡುವ ಮೊದಲು ನಾವು ಗಣಪತಿಯನ್ನು ಪೂಜೆ ಮಾಡ್ತೀವಿ. ಯಾಕಂದರೆ ಎಲ್ಲ ವಿಘ್ನಗಳನ್ನು ದೂರ ಮಾಡುವಂಥ ವಿಘ್ನೇಶ್ವರನಿಗೆ ಪೂಜೆ ಮಾಡುವಂಥದ್ದು. ವಿದ್ಯಾರ್ಥಿಗಳು, ಚಿಕ್ಕ ಮಕ್ಕಳು, ದೊಡ್ಡೋರು ಪ್ರತಿಯೊಬ್ಬರಿಗೂ ಕೂಡ ಗಣಪತಿ ಅಂದರೆ ತುಂಬ ಪ್ರೀತಿಕರ. ಯಾಕಂದರೆ ನಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸ್ಕೊಳ್ಳೋದಕ್ಕೆ ನಮಗಿರುವಂಥ ಸಮಸ್ಯೆಗಳು, ವಿಘ್ನಗಳು ಎಲ್ಲವನ್ನು ದೂರ ಮಾಡುವಂಥದ್ದು ಸ್ವಾಮಿ. ಅದು ಬುಧವಾರ ಬಂದಿದೆ ನೋಡಿ, ಇನ್ನೂ ಎಷ್ಟು ವಿಶೇಷತೆ ಇರುತ್ತೆ. ಯಾಕಂದರೆ ಗಣಪತಿಯ ವಾರ ಬುಧವಾರ ಆಗಿರೋದ್ರಿಂದ ಬುಧವಾರನೇ ಹಬ್ಬ ಬಂದಿದೆ, ಶಕ್ತಿ ಜಾಸ್ತಿ ಇರುತ್ತೆ. ಈ ದಿನ ನಾವು ಭಾದ್ರಪದ ಚೌತಿಯ ದಿನ ಗಣಪತಿಯನ್ನು ಪೂಜಿಸುವಂಥದ್ದು. ತುಂಬ ಜನ ಗಣಪತಿಯನ್ನು ಇಡ್ತಾರೆ. ನೀವು ಇಡಲಿ ಅಥವಾ ನಿಮಗೆ ಇಲ್ಲದೆ ಇದ್ದರೂ ಕೂಡ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಯಾಕಂದರೆ ನಾವು ಅರಳಿ ಮರದ ಎಲೆಯಿಂದ ಮಾಡುವ ಪರಿಹಾರ. ಅರಳಿ ಎಲೆ ಅಂದರೆ ಮೂರು ದೇವತೆಗಳು, ತ್ರಿಮೂರ್ತಿಗಳು ನೆಲೆಸಿರುವಂಥದ್ದು, ಬ್ರಹ್ಮ, ವಿಷ್ಣು, ಮಹೇಶ್ವರ. ಆ ಸ್ವಾಮಿಯನ್ನು ನಾವು ಕೇಳಿಕೊಂಡಾಗ ನಮ್ಮ ಸಮಸ್ಯೆಗಳು ಬಗೆಹರಿಯುತ್ತೆ. ಈ ರೀತಿಯ ವಿಶೇಷ ದಿನಗಳಲ್ಲಿ ಗಣಪತಿಯನ್ನು ಪೂಜೆ ಮಾಡಬೇಕಾದ್ರೆ ಲಕ್ಷ್ಮೀ ದೇವಿಗೆ ಎಲ್ಲಿಲ್ಲದ ಪ್ರೀತಿ, ಆ ತಾಯಿಗೆ ಓಡಿ ಬರ್ತಾಳೆ. ಗಣಪತಿಯನ್ನು ನಾವು ಚಿಕ್ಕ ಮಗು ಥರ ಅಲಂಕಾರ ಮಾಡಿ ಪೂಜೆಯನ್ನು ಮಾಡುವಂಥದ್ದಲ್ವಾ. ಎಲ್ರಿಗೂ ಕೂಡ ನಿಮ್ಮ ಮನೆಗಳಲ್ಲಿ ಇರುವಂಥ ಮಕ್ಕಳ ಕೈಯಲ್ಲಿ ನೀವು ಪೂಜೆಯನ್ನು ಮಾಡಿಸಿ, ಗಣಪತಿ ಪೂಜೆಯನ್ನು. ಏಕೆಂದರೆ ನಾವು ಯಾವುದೇ ಒಂದು ಪೂಜೆ ಮಾಡಬೇಕಾದ್ರೆ ಹಿರಿಯರು ಮಾಡ್ತಾರೆ, ಆದರೆ ಗಣಪತಿ ಪೂಜೆಯನ್ನು ಚಿಕ್ಕ ಮಕ್ಕಳು ಮನೆಯಲ್ಲಿದ್ದರೆ ಅವ್ರ ಕೈಯಲ್ಲಿ ಮಾಡಿಸ್ತಾ ಬಂದಾಗ ಅವ್ರಿಗೆ ಒಳ್ಳೆಯ ಆರೋಗ್ಯ, ವಿದ್ಯೆ, ಬುದ್ಧಿ ಎಲ್ಲವನ್ನು ಕೊಟ್ಟು ತಂದೆ ಕಾಪಾಡ್ತಾನೆ ಸ್ನೇಹಿತರೆ. ತುಂಬ ಜನಕ್ಕೆ ಬುದ್ಧಿ ಅನ್ನೋದು ಇರಬೇಕು, ವಿದ್ಯೆ ಅನ್ನೋದು ಹಚ್ಚಬೇಕು. ಪೇರೆಂಟ್ಸು ಮಕ್ಕಳಿಗೋಸ್ಕರ ಕಷ್ಟಪಡ್ತಾ ಇರ್ತಾರಲ್ವ, ಅವರುಗಳು ಈ ದಿನ ನಿಮಗೆ ಎಷ್ಟು ತೋಚುತ್ತೋ ನಿಮ್ಮ ಶಕ್ತಿಯ ಅನುಸಾರ ನಿಮ್ಮ ಮಕ್ಕಳ ಕೈಯಲ್ಲಿ ಪೂಜೆಯನ್ನು ಮಾಡಿಸಿ. ಯಾಕಂದರೆ ಹೀಗೇ ಮಾಡಬೇಕು, ಇದೇ ರೀತಿಯೇ ಮಾಡಬೇಕು ಅಂತಂದ್ಬಿಟ್ಟು ಗಣಪತಿ ಸ್ವಾಮಿಗೆ ಇಲ್ಲ. ಅದು ಮಕ್ಕಳ ಕೈಯಲ್ಲಿ ಮಾಡಿಸ್ಬೇಕಾದ್ರೆ, ನಾವು ಹಿರಿಯರು ಮಾಡಬೇಕಾದ್ರೆ ತುಂಬ ಕ್ರಮಬದ್ಧವಾಗಿ ಮಾಡ್ಕೊಳ್ಬೇಕಾಗುತ್ತೆ. ಯಾವಾಗಲೂ ಅಷ್ಟೇ, ಬುಧವಾರದ ದಿನಗಳಲ್ಲೂ ಅಷ್ಟೇ ನಿಮ್ಮ ಸಮಸ್ಯೆಗಳನ್ನು ಹೋಗ್ಲಾಡಿಸ್ಕೊಳ್ಳೋದಕ್ಕೆ. ಏಕೆಂದರೆ ನಮಗೆ ಒಂದು ಆಸ್ತಿ ಅನ್ನೋದಿದ್ದರೆ ಅದು ಮಕ್ಕಳಾಗಿರ್ತಾರಲ್ವ, ಮಕ್ಕಳಿಗೆ ಎಲ್ಲ ರೀತಿಯಲ್ಲೂ ಚೆನ್ನಾಗಿದ್ದರೆ ಅವರನ್ನು ನಾವು ಒಳ್ಳೆ ರೀತಿಯಲ್ಲಿ ಬೆಳೆಸ್ತಾ ಇದ್ದೀವಿ ಅಂದರೆ ಅದೇ ನಮಗೆ ಆಸ್ತಿ, ಅಂತಸ್ತು, ಸಿರಿ, ಸಂಪತ್ತು ಎಲ್ಲವೂ ಆಗಿರುತ್ತೆ ಸ್ನೇಹಿತರೆ. ಮಕ್ಕಳ ಮೇಲೆ ಅಷ್ಟೊಂದು ಮಮಕಾರ, ಪ್ರೀತಿ ಇಟ್ಕೊಂಡಿರ್ತಾರೆ ಪೇರೆಂಟ್ಸು. ಅವ್ರಿಗೆ ಎಲ್ಲ ರೀತಿಯಲ್ಲೂ ಚೆನ್ನಾಗಿರಬೇಕು ಅನ್ನೋದಕ್ಕೆ ಇದನ್ನು ನೀವು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಮನೆಯಲ್ಲಿ ಸಮಸ್ಯೆಗಳನ್ನು ನಾವು ಬಗೆಹರಿಸ್ಕೊಳ್ಳೋದಕ್ಕೆ ಈ ಪರಿಹಾರ ತುಂಬ ಚೆನ್ನಾಗಿರುತ್ತೆ. ಯಥಾವತ್ತಾಗಿ ಮನೆಯನ್ನು ನಾವು ಶುದ್ಧಿ ಮಾಡಿಕೊಂಡು ಎಲ್ಲರೂ ಸ್ನಾನವನ್ನು ಮಾಡಿ ಎಲ್ಲ ದೇವಾನುದೇವತೆಗಳಿಗೂ ಮೊದಲು ನಾವು ಗಣಪತಿಯನ್ನೇ ಪೂಜೆ ಮಾಡುವಂಥದ್ದಲ್ವಾ. ನೀವು ಪೂಜೆಯನ್ನು ಮಾಡಿಕೊಂಡಾದಮೇಲೆ ಇದನ್ನು ಮಾಡ್ಕೊಳ್ಳಿ, ಈ ಪರಿಹಾರವನ್ನು. ನಾವು ದೇವರಿಗೆ ಪರಿಹಾರ ಮಾಡಬೇಕಾದ್ರೆ ಅರಳಿ ಮರದ ಎಲೆ ಬೇಕಾಗಿದೆ ಅಂತ ನಾನು ಹೇಳಿದೆ. ಅದು ದೇವಸ್ಥಾನಗಳ ಹತ್ರ ಪೂಜೆ ಮಾಡುವಂಥ ಒಂದು ಜಾಗದಲ್ಲಿ ಇದ್ದಾಗ ಅದನ್ನು ತಗೊಂಡು ಬರಬೇಡಿ. ಅದಕ್ಕಷ್ಟೇ ಅದು ಬೆಳೆದಿರುತ್ತೆ. ಎಷ್ಟೋ ಪ್ರದೇಶಗಳಲ್ಲಿ ನಾವು ನೋಡ್ತಾ ಇರ್ತೀವಿ, ಹಳೆ ಮನೆಗಳ ಹತ್ರ ಅಥವಾ ರಸ್ತೆಗಳ ಹತ್ರ ಪೂಜೆ ಮಾಡಲ್ಲ ನೋಡಿ ನಾವು. ಅಂತಹ ಗಿಡವನ್ನು ನೀವು ನೋಡಿ ಈ ಪರಿಹಾರಕ್ಕಾಗಿ ತಗೊಳ್ಬರ್ಬೇಕಾಗುತ್ತೆ ಸ್ನೇಹಿತರೆ. ಫಸ್ಟೇ ನೋಡಿ ಇಟ್ಕೊಂಡಿರಿ. ಆ ಥರ ನೋಡಿ ಇಟ್ಕೊಂಡಾಗ ಯಥಾವತ್ತಾಗಿ ಪೂಜೆ ಮುಗಿಸ್ಕೊಂಡ್ಮೇಲೆ ಹೋಗ್ಬಿಟ್ಟು ಆ ಮರದ ಹತ್ತಿರ ಕೇಳ್ಕೊಳ್ಬೇಕು ನೀವು. ನಾವು ಪರಿಹಾರಕ್ಕಾಗಿ ತಗೊಂಡೋಗ್ತಾ ಇದ್ದೀವಿ, ನಮ್ಮ ಸಮಸ್ಯೆಗಳನ್ನು ಬಗೆಹರಿಸುವ ಜವಾಬ್ದಾರಿ ನಿನ್ನದು ಅಂತಂದ್ಬಿಟ್ಟು ಕೇಳಿಕೊಂಡು. ಎಷ್ಟೋ ಜನಕ್ಕೆ ಪರ್ಸ್ನಲ್ ಪ್ರಾಬ್ಲಮ್ಸ್ ತುಂಬ ಇರುತ್ತೆ, ಅದನ್ನು ಬೇರೆಯವರ ಹತ್ರ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ, ಕಷ್ಟ ಜಾಸ್ತಿ ಇರುತ್ತೆ. ಆ ಸಮಸ್ಯೆಗಳು ಯಾವ ರೀತಿ ಹೋಗಲಾಡಿಸ್ಬೇಕು ಅನ್ನೋದು ಗೊತ್ತಿರೋದಿಲ್ಲ. ಅಂತಹವರು ಮುಖ್ಯವಾಗಿ ನೀವು ಈ ಎಲೆಯನ್ನು ತಗೊಂಡು ಬನ್ನಿ. ತಗೊಂಡು ಬಂದು ಅದನ್ನು ತುಂಬ ಜನ ಸ್ನೇಹಿತರೆ, ಏನಾದರೂ ಅರಳಿ ಮರ ಅನ್ನೋದು ಎಷ್ಟು ಶ್ರೇಷ್ಠವಾಗಿರುತ್ತೆ ಅಂದರೆ, ಕೆಳಗಡೆ ಬಿದ್ದಿರುವಂಥ ಎಲೆಗಳನ್ನೇ ತಗೊಂಡು ಬಂದು ಪರಿಹಾರಗಳನ್ನು ಮಾಡ್ಕೊಳ್ಬೇಕು ಅನ್ನೋದು ನಮ್ಮ ಶಾಸ್ತ್ರಗಳಲ್ಲೂ ಇದೆ. ಆದರೆ ಈಗ ನಾವು ಪೂಜೆ ಮಾಡುವಂಥ ಮರಗಳಾಗಿರೋದಿಲ್ಲ. ಅದಕ್ಕೋಸ್ಕರ ಇದನ್ನು ತಗೊಂಡು ಬರಬೇಕಾದ್ರೆ ಚೆನ್ನಾಗಿರುವಂಥದ್ದನ್ನು ಸಂಕಲ್ಪ ಮಾಡಿಕೊಂಡು ನಮಸ್ಕಾರ ಮಾಡಿ ಕೇಳಿಕೊಂಡು ನಿಧಾನಕ್ಕೆ ಒಂದು ಎಲೆಯನ್ನು ಕಿತ್ಕೊಳ್ಬೇಕಾಗುತ್ತೆ. ನಾವು ಎಷ್ಟು ಸ್ಮೂತಾಗಿ ಹ್ಯಾಂಡಲ್ ಮಾಡಬೇಕು ಅನ್ನೋದು ನಿಮ್ಗೆ ಗೊತ್ತಿರುತ್ತೆ. ಆ ರೀತಿ ತಗೊಳ್ಬೇಕು. ನಾವು ಪಟ್ಟಂತ ಕೀಳೋದಾಗಲಿ ಆ ಥರ ಏನೂ ಒಂದು ಜೋರಾಗಿ ಮಾಡಬಾರ್ದು. ಎಲೆಯನ್ನು ತಗೊಂಡು ಸಂಕಲ್ಪ ಮಾಡ್ಕೊಂಡು ಕೇಳ್ಕೊಂಡು ನಮಸ್ಕಾರ ಮಾಡಿ ತಗೊಂಡು ಬಂದ್ವಿ, ಅದನ್ನು ಕ್ಲೀನಾಗಿ ಒರೆಸ್ಬೇಕಾಗುತ್ತೆ. ಒರೆಸ್ಬಿಟ್ಟು ನೀವು ಗಂಧವನ್ನು ಪೇಸ್ಟ್ ಮಾಡಿ, ಯಾಕಂದರೆ ಗಣಪತಿ ಸ್ವಾಮಿಗೆ ನಾವು ಪೂಜೆ ಮಾಡಬೇಕಾದ್ರೆ ಗಂಧವನ್ನು ಯೂಸ್ ಮಾಡ್ತೀವಿ. ಇದನ್ನು ತಗೊಂಡು ಸ್ವಸ್ತಿಕ್ ಬರಿಬೇಕು ನೀವು. ಇದ್ರ ಮೇಲೆ ಕ್ಲೀನಾಗಿ ಈ ಥರ ಸ್ವಸ್ತಿಕನ್ನು ಬರೆದು ಸೆಂಟ್ರಲ್ಲಿ ಒಂದೊಂದು ಬೊಟ್ಟನ್ನು ನೀವು ಇಡಿ. ಗಂಧದಲ್ಲೇ ಇಟ್ಬಿಟ್ಟು ಗಣಪತಿ ಸ್ವಾಮಿ ಫೋಟೋ ವಿಗ್ರಹದ ಮುಂದೆ ಇಡಬೇಕು. ಇಟ್ಬಿಟ್ಟು ನಿಮ್ಮ ಎಲ್ಲ ರೀತಿಯ ಮನೆಯಲ್ಲಿ ಏನೆಲ್ಲ ಬೇಕಾಗಿದೆ ನಿಮಗೆ ಈ ವರ್ಷ ಪೂರ್ತಿ ನೀವು ಬಯಸಿರುವಂಥ ಜೀವನ ಯಾವ ಥರ ಇರಬೇಕು ಇದನ್ನೆಲ್ಲ ಕೇಳಿಕೊಳ್ಬೇಕು. ಎಲೆಗೆ ಆ ಶಕ್ತಿ ಅನ್ನೋದು ಬರುತ್ತೆ. ಓಂ ಗಂ ಗಣಪತಿಯೇ ನಮಃ, ಓಂ ಗಂ ಗಣಪತಿಯೇ ನಮಃ.
108 ಬಾರಿ ಹೇಳ್ಕೊಳ್ಳಿ ಸ್ನೇಹಿತರೆ. ನಮಗೆ ಅಕೌಂಟ್ಗೆ ನಿಮಗೆ ಏನಾದರೂ ಇದ್ದರೆ ತಗೊಳ್ಳಿ. ತುಳಸಿ ಹಾರ ಇರುತ್ತೆ ಎಲ್ಲರ ಹತ್ರನೂ, ಜಪಮಾಲೆ ಇರುತ್ತಲ್ವ, ಅದು ಏನಾದರೂ ಇದ್ದರೆ ನೀವು ಆರಾಮಾಗಿ ಕೌಂಟ್ಗೆ ತಗೊಳ್ಳಿ. ಇಲ್ಲಾಂದರೆ ನಿಮಗೆ ಯಾವುದರಲ್ಲಿ ಈಸಿ ಆಗುತ್ತೋ ಆ ಥರ ಹೇಳಿಕೊಂಡು 108 ಬಾರಿ ಮಂತ್ರವನ್ನು ಹೇಳಿದ್ರೆ ತುಂಬ ಚೆನ್ನಾಗಿರುತ್ತೆ. ಮಕ್ಕಳ ಕೈಯಲ್ಲಿ ನೀವು ಮಂತ್ರವನ್ನು ಸಾಧ್ಯವಾದರೆ ಹೇಳಿಸಿ, ಗರಿಕೆಯನ್ನು ಇಡಿ ಮುಖ್ಯವಾಗಿ. ಅದಾದ ಮೇಲೆ ಈ ಎಲೆಯನ್ನು ನಿಮ್ಮ ವಾಲೆಟಲ್ಲಿ ಇಟ್ಕೊಳ್ಬಹುದು, ಬೀರುವನಲ್ಲಿ ಇಡಬಹುದು. ತುಂಬ ಜನ ಗಂಡು ಮಕ್ಕಳು ಹೆಣ್ಮಕ್ಳು ಯಾರೇ ಆಗಿರಬಹುದು, ಬ್ಯಾಗಲ್ಲೇ ಹ್ಯಾನಿಟಿ ಬ್ಯಾಗನ್ನು ಉಪಯೋಗಿಸ್ತೀರಲ್ವ, ಅದರಲ್ಲಿ ಇಟ್ಕೊಳ್ಬಹುದು. ಡೈರೆಕ್ಟಾಗಿ ಇಡೋದಕ್ಕಾಗೋದಿಲ್ಲ ಅಂತ ಹೇಳಿದ್ರೆ ನೀವು ಹಳದಿ ಬಟ್ಟೆಯನ್ನು ಸ್ವಲ್ಪ ತಗೊಂಡಿದ್ದೆ, ಅದ್ರ ಒಳಗಡೆ ಇದನ್ನು ಸೇರಿಸ್ಬಿಟ್ಟು ಎಲೆಯನ್ನು ಹುಷಾರಾಗಿ ಇಟ್ಕೊಳ್ಳಿ. ಒಂದು ವಾರ ಆದಮೇಲೆ ಅದನ್ನು ಹರಿಯುವ ನೀರಿಗೆ ಹಾಕಬಹುದು. ಈ ಒಂದು ವಾರದಲ್ಲಿ ನೀವು ಎಷ್ಟು ನಂಬಿಕೆಯಿಂದ ಕೇಳ್ಕೊಂಡಿರ್ತೀರೋ ನಿಮ್ಮ ಕೆಲಸಗಳು ಪೂರ್ಣ ಆಗೋದಕ್ಕೆ ಗಣಪತಿಯ ಸ್ವಾಮಿ ಆಶೀರ್ವಾದ ಅನ್ನೋದು ತಪ್ಪದೇ ಸಿಗುತ್ತೆ ಅಂತ ಈ ವಿಡಿಯೋವಿನಲ್ಲಿ ತಿಳಿಸ್ತಾ ಇದ್ದೀನಿ. ನಂಬಿಕೆ ಅನ್ನೋದು ನಮಗೆ ಇದ್ದಾಗ ಅರ್ಧ ಕೆಲಸಗಳು ಆಗುತ್ತೆ ಸ್ನೇಹಿತರೆ. ನಂಬಿಕೆ ಇಲ್ಲದೆ ಇದ್ದಾಗ ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಆಗೋದಿಲ್ಲ. ಗಮನವಿಟ್ಕೊಂಡು ನಂಬಿಕೆ ಇಟ್ಕೊಂಡು ಕೇಳ್ಕೊಂಡು ಮಾಡ್ಕೊಳ್ಳಿ. ಗಣಪತಿ ಸ್ವಾಮಿಯ ಪೂರ್ತಿ ಆಶೀರ್ವಾದ ಅನ್ನೋದು ನಮಗೆಲ್ರಿಗೂ ಸಿಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.